ವೀಕ್ಷಕರೇ, ನಮ್ಮ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾವಿವತ್ತು ಎಚ್ ಡಿ ಕೋಟೆ ಸಮೀಪವಿರುವಂತಹ ಸಿಂಗರಾಯಸ್ವಾಮಿ ಎಂಬ ಬೆಟ್ಟದ ಬಗ್ಗೆ ಒಂದಷ್ಟು ಮಾಹಿತಿಯನ್ನು ಈ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ಈ ಬೆಟ್ಟವು ವರ್ಷದಲ್ಲಿ ಕೆಲವೊಂದಷ್ಟು ದಿನಗಳ ಕಾಲವಷ್ಟೇ ತೆರೆದಿರುತ್ತದೆ. ಬನ್ನಿ, ವಿಡಿಯೋನ ಶುರು ಮಾಡೋಣ. ಅದಕ್ಕೂ ಮುಂಚೆ ನೀವೇನಾದರೂ ಮೊದಲ ಬಾರಿ ನಮ್ಮ ಯೂಟ್ಯೂಬ್ ಚಾನಲ್ನ ನೋಡ್ತಿದ್ದರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತೆ ಸಪೋರ್ಟ್ ಮಾಡಿ. ವೀಕ್ಷಕರೇ, ಸಿಂಗರಾಯಸ್ವಾಮಿ ಬೆಟ್ಟಕ್ಕೆ ಎಚ್ ಡಿ ಕೋಟೆಯಿಂದ ಕೆಲವೊಂದಷ್ಟು ಬಸ್ಸುಗಳು ಮಾತ್ರ ಇವೆ. ಆದರೆ ಹ್ಯಾಂಡ್ ಪೋಸ್ಟ್ ಹಾಗೂ ಮಾದಾಪುರದಿಂದ ಶೇರಿಂಗ್ ಆಟೋಗಳು ದೊರೆಯುತ್ತದೆ. ಈ ದೇವಸ್ಥಾನವು ಎಚ್ ಡಿ ಕೋಟೆಯಿಂದ ಮಾದಾಪುರ ಮಾರ್ಗವಾಗಿ ಲಂಕೆ ಗ್ರಾಮಕ್ಕೆ ಹೋಗುವಾಗ ಹುನುಗನಹಳ್ಳಿ ಎಂಬ ಗ್ರಾಮದ ಬಳಿ ಸಿಗುತ್ತದೆ. ಈ ದೇವಸ್ಥಾನವು ಶ್ರಾವಣ ಮಾಸದ ಶನಿವಾರ ಹಾಗೂ ವಿಶೇಷ ದಿನಗಳಷ್ಟೇ ತೆರೆದಿರುತ್ತದೆ. ಇಲ್ಲಿಗೆ ಎಚ್ ಡಿ ಕೋಟೆ ಹಾಗೂ ಸರಗೂರಿನ ಸುತ್ತಮುತ್ತಲಿನ ಗ್ರಾಮಸ್ಥರು ಶ್ರಾವಣ ಮಾಸದ ಶನಿವಾರದಂದು ಬರುತ್ತಾರೆ. ಇಲ್ಲಿರುವ ಬೆಟ್ಟ ಗುಡ್ಡಗಳು ನೋಡಲು ಬಲು ಸುಂದರವಾಗಿರುತ್ತದೆ. ಇದಿಷ್ಟು ಈ ವಿಡಿಯೋದ ಮಾಹಿತಿಯಾಗಿದೆ. ಇದೇ ಥರ ಇನ್ಫಾರ್ಮೇಷನ್ ವಿಡಿಯೋಗಾಗಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡಿ ಫ್ರೆಂಡ್ಸ್. Thank you.